Hi friends, welcome to my channel. ನಾನಿವತ್ತೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ಇದು ಬಜ್ಜಿ ಮೆಣಸು. ಅದು ನಮ್ಮಮ್ಮ ನಮ್ಮ ಮನೆಗೆ ಬಂದರೆ ಬರುವಾಗ ಸ್ವಲ್ಪ ತರಕಾರಿ ಎಲ್ಲ ತಗೊಂಬರ್ತಾರೆ. ಆಗ ಅದ್ರ ಜೊತೆ ಒಂದು ಹಣ್ಣಾಗಿದ್ದು ಮೆಣಸಿತ್ತು ಫ್ರೆಂಡ್ಸ್. ಆಗ ಅಮ್ಮ ಎಂತ ಮಾಡಿದ್ರು ಅದನ್ನ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಮ್ಮ ಅದನ್ನ ಒಂದು ಪಾಟಿಗೆ ಹಾಕಿ ಬೀಜನ ಹಾಕಿಬಿಟ್ಟು ಹೋದರು. ಅದು ಸ್ವಲ್ಪ ಟೈಮ್ ಆಗುವಾಗ ಅವೆಲ್ಲ ಬೀಜ ಬಂತು, ಚಂದ ಬಂತು, ತುಂಬ ಬಂತು ಫ್ರೆಂಡ್ಸ್. ಮತ್ತು ಸ್ವಲ್ಪ ಟೈಮ್ ಆದಮೇಲೆ ನನಗೆ ಅದು ಟೈಮೇ ಇತ್ತಿಲ್ಲ, ತೆಗೆದು ನಡಲಿಕ್ಕೂ ಟೈಮೇ ಇತ್ತಿಲ್ಲ. ಸುಮಾರು ಟೈಮ್ ಆದಮೇಲೆ ಅದು ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಆಯಿತು ಅಂತೂ ಮಮ್ಮಿ ಒಂದು ಎರಡು ತಿಂಗಳು ಕಳೆದು ಪುನಃ ಎಂತಕ್ಕೋ ಬಂದರು. ಬರುವಾಗ ನಾನು ನಟ್ಟೆ ಇತ್ತಿಲ್ಲ, ಹಂಗೆ ಇತ್ತು. ನನಗೆ ಟೈಮೇ ಇತ್ತಿಲ್ಲ, ತುಂಬ ಬ್ಯುಸಿ ಸೀಸನ್ ಟೈಮ್ ಅಲ್ವಾ. ನಾ ಟೈಲರ್ ಆದ ಕಾರಣ ನನಗೆ ಫುಲ್ ಬ್ಯುಸಿ ಇರುತ್ತೆ, ಹಾಗೆ ನನಗೆ ನಡಲಿಕ್ಕೆ ಆಗಿಲ್ಲ. ಮತ್ತು ಅಮ್ಮ ಪುನಃ ಅದನ್ನ ಒಂದು ಪಾಟಿಗೆ ಹಾಕಿಬಿಟ್ಟು, ಪಾಟಲ್ಲಿ ಅಂದರೆ ಡೈರೆಕ್ಟ್ ನೆಲಕ್ಕೆ ಹಾಕಿದರೆ ಕೋಳಿ ಎಲ್ಲ ಕಿತ್ತು ಕಿತ್ತು ತಿಂತದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅದನ್ನ ಒಂದು ಪಾಟಿಗೆ ಹಾಕಿಟ್ಟು ಹೋದರು. ಸುಮಾರು ಪಾಟ್ಗಳೆಲ್ಲ ಹಾಕಿಬಿಟ್ಟು ಹೋದರು. ಇದರಲ್ಲಿ ನೋಡಿ ಐದಾರು ಗಿಡ ಇತ್ತು. ಒಂದು ಗಿಡ ಒಂದೇ ಇದರಲ್ಲಿ ಐದಾರು ಗಿಡ ಹಾಕಿಬಿಟ್ಟು ಹೋದರು. ಅಂದರೆ ತುಂಬ ಪಾಟ್ ಬೇಕು, ನನ್ನ ಗಿಡಗಳಿಗೆ ಪಾಟ್ ಇಲ್ಲ, ಅಂಥದ್ರಲ್ಲಿ ಇದು ಬೇಕು ಅಂತ ಮಮ್ಮಿ ಅಂತ ಮಾಡಿ ಒಂದು ಬಕೆಟಿಗೆ ಹಾಕಿಬಿಟ್ಟು ಹೋದರು ಫ್ರೆಂಡ್ಸ್. ನೋಡಿದರೆ ಈಗ ಚಂದ ತುಂಬ ಆಗಿದೆ ಫ್ರೆಂಡ್ಸ್. ಈಗೆಲ್ಲ ತುಂಬ ಚಂದ ಅಲ್ವಾ ಮಳೆಗಾಲಕ್ಕೆ. ನನ್ನ ಮಗ ಚಿರುವಂತೂ ಯಾವಾಗಲೂ ಹೇಳೋದು, ಮಮ್ಮಿ ನನಗೆ ಮೆಣಸು ಬಜ್ಜಿ ಮಾಡಿ ಕೊಡು, ಮೆಣಸು ಬಜ್ಜಿ ಮಾಡಿ ಕೊಡು ಅಂತ. ಅದೀಗ ಭಾರಿ ಖಾರ ಇರ್ಬೋದು ಸ್ನೇಹಿತರೆ, ಯಾಕಂದರೆ ಇದು ಹಂಗೇ ಇಟ್ಟಿದ್ದಲ್ವಾ, ತುಂಬ ಖಾರ ಇರುತ್ತೆ ಅಂತ ಅನಿಸುತ್ತೆ. ನೋಡಿ, ಇದು ಹಣ್ಣಾಗೋಗುಂಟು. ಇದನ್ನ ಸಹ ನಾನು ಪುನಃ ಇನ್ನೊಂದು ಸಲಕ್ಕೆ ಇಡ್ಬೋದು. ಇದರಲ್ಲಿ ಇನ್ನೊಂದು ಸಲ ಸಹ ಬೀಜ ಮಾಡಿ ಪುನಃ ಇನ್ನೊಂದು ಸುಮಾರು ನೆಡ್ಬೋದು. ಅದೇ ಕೋಳಿಗಳಿದ್ದರೆ ಇಡೋದಿಲ್ಲಲ್ಲ ಸ್ನೇಹಿತರೆ, ಎಲ್ಲ ಎಳೆದಾಕ್ಬಿಡ್ತವೆ. ಅದಕ್ಕೆ ನಮ್ಮಮ್ಮ ಮೇಲೆ ನಟ್ಟಿಟ್ಟು ಹೋಗಿದ್ದಾರೆ. ನಮ್ಮ ಮಡಿಕೇರಿಲಂತೂ ಈಮಳೆಗೆ ಚಂದ ಮೆಣಸು ಬಜ್ಜಿ ಮಾಡಿ ಕಾಫಿ ತಕ್ಕು ಕುಡಿದ್ರೆ ವಾವ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ಇದೆಲ್ಲ ಇನ್ನೊಂದು ಇನ್ನೊಂದು ಸಲಕ್ಕೆ ಆಗುತ್ತೆ. ಸಾಕು ನಮಗೆ. ಎರಡೆರಡು ಭಾಗ ಮಾಡಿದರೂ ನಮ್ಮಲ್ಲಿರೋದು ನಾಲ್ಕೈದು ಜನ, ನಮಗೆ ಸಾಕು. ಖುಷಿ ಅಲ್ವಾ ಫ್ರೆಂಡ್ಸ್. ನಾವು ನಟ್ಟಿದ್ದು, ನಾನು ನಟ್ಟಿಲ್ಲ, ಅಮ್ಮ ನಟ್ಟಿದ್ದು. ಒಂದು ಗಿಡ ಇಲ್ಲ ಫ್ರೆಂಡ್ಸ್ ಇದರಲ್ಲಿ. ಒಂದು ಎರಡು ಮೂರು ನಾಲ್ಕು ಐದು ಗಿಡ ನಟ್ಟಿಟ್ಟಿದ್ದಾರಮ್ಮ ಒಂದೇ ಇದರಲ್ಲಿ. ಬೇರೆ ಇನ್ನೊಂದರಲ್ಲೂ ನಟ್ಟಿಟ್ಟಿದ್ದಾರೆ, ಅದರಲ್ಲಿ ಸಹ ಚಿಕ್ಕದಾಗಿ ಆಗ್ತಾ ಉಂಟು ನೋಡಿ. ಸುಮಾರು ಚಟ್ಟಿಗಳಲ್ಲಿ ಹಾಕಿಟ್ಟು ಹೋಗಿದ್ರು, ನಾನು ನಡಲ್ಲ ಅಂತ. ಇಲ್ಲಿ ಒಂದು ಚಟ್ಟಿಲಿ ಹಾಕಿದ್ದಾರೆ, ಅದಾಗೇ ಇಲ್ಲ.
ಇದರಲ್ಲಿ ನೋಡಿ ಫ್ರೆಂಡ್ಸ್, ಇದೊಂದು ಚಟ್ಟಿಲಿ ಸಹ ನಟ್ಟಿಟ್ಟಿದ್ದಾರೆ, ಆದರೆ ಇದು ಬರ್ತಾನೆ ಇಲ್ಲ. ಎಲ್ಲ ಒಟ್ಟಿಗೆ ನಟ್ಟಿದೆ, ಆದರೆ ಇದು ನೋಡಿ ಒಂದು ಪುಷ್ಟಿ ಇಲ್ಲ ಥರ ನಟ್ ಆಗೋಗಿದೆ ನೋಡಿ. ಈ ಥರ ಸ್ಟ್ಯಾಂಡ್ ಮೇಲೆ ಇಟ್ಟಿರೋದು ನಾನು. ಸ್ಟ್ಯಾಂಡ್ ಮಾಡಿ ಗಿಡಗಳನ್ನೆಲ್ಲ ಹಿಂಗೆ ಇಟ್ಟಿರ್ತೀನಿ. ಆಗ ಅದನ್ನ ಮೇಲೆ ಇಟ್ಟಿದ್ದಕ್ಕೆ ಇದು ಉಳೀತದೆ ಸ್ನೇಹಿತರೆ. ನೋಡಿದ್ರಲ್ಲ ನನ್ನ ಇವತ್ತಿನ ವಿಡಿಯೋ. Thank you friends. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ನನ್ನ ಸಬ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends, thank you, love you, bye bye.